ನರಿ ಗುಣದಾಕಿ ಎಷ್ಟೋ ಹುಡುಗರ್ನ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ. ಹಾ, ಅಪೇಕ್ಷೆ ಮೇರೆಗೆ ನಾ ಸರಿ ಇಲ್ಲ ಅಂತ ನಾನು ಬಿಟ್ಟು ಜಮಖಂಡ್ಯಾಗ ಅದು ಭೇಟಿಯಾಗಿದ್ದೆ ನಾ ತೊಗೊಂಬರ್ತಾ ಇದ್ದೀವಿ.
ಅಲ್ಲ ಹಲೋ, ಎಕ್ಸ್ಕ್ಯೂಸ್ ಮೀ. ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಅಣ್ಣ ತಮ್ಮರು
ಏಯ್ ಏಯ್
ಅಕ್ಕ ತಂಗಿ ಸಿಕ್ಕರ ನಾವು ಬಾವುಕಣ ಸೌರು.
ಅವೇ ಆ ಲೈನ್ ಇನ್ನೊಮ್ಮೆ ಹಾಡ.
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಹಾ ಇನ್ನೊಮ್ಮೆ ಅದ
ಅಣ್ಣ ತಮ್ಮಾರು
ನಾವಿಬ್ರು. ಹಾ
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು,
ಕೇಳ್ತೇನ ಮಿಕ್ಕೆ ನಿಂತೀವಿ. ಹೇಳಿ ನಾನು. ಹಾ ನೀ ಹೇಳಿ ಮುಂದೆ ಹೇಳು.
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಇನ್ನೊಮ್ಮೆ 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 ಇಲ್ಲ ಅದ ಅದ ಅದನ್ನ ಅದನ್ನ ಇನ್ನೊಮ್ಮೆ.
ಏ ನಾನು ನಿಮಗ ಹೊಗಳಕತ್ತಿಲ್ಲ, ನಾನು ಉಗುಳಕತ್ತೀನಿ.
ಅವಿ ನೀವು ಉಗುಳಿದ್ರು ಉಗುಳಿಸೊಂದು ಹಳ್ಳಿ ಉಗುಳೇ ತೆಳ ಕುಂದಿರ್ತೀನ, ನೀ ಹಾಡ ಇನ್ನೊಮ್ಮೆ ಹಾಡ.
ಆ ಓಕೆ.
ಹಾ
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು,
ಸಿಕ್ ಸಿಕ್ಕ ಆಂಟಿಗಳಿಗೆ
ಲೈನ ಹೊಡೆಯೋರು.
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ?
ಅಯ್ಯೋ
ಬೇಕಾದಾಗ ಮಾವ
ಅಲ್ಲ, ಇಲ್ಲಿ ಕೇಳ್ರಿಲ್ಲಿ, ನೀವು ಅಷ್ಟು ಪರಿಗೆಟ್ರಿ,
ಹೋಗು ಸುಮ್ ಕೊಂಡ್ರೆ ಹೋಗು, ಅದನ್ನ ಹಾಕೊಂಡು.
ನೀವು ಅಷ್ಟು ಪರಿಗೆಟ್ರಿ.
ಅಕ್ಕೋ ನಿಮಿಷ ಅಕ್ಕೋ ಏರ್ಫೋನ್ ಹಾಳದ ಅಕ್ಕೋ ಹೇಳ್ತೀನಿ ಕರೆಕ್ಟ್ ಅಕ್ಕೋ ಕಿವಿಗೆ. ಆ ಕೈ
ಮೈಲಾರನೊಂದು ಹೊಸ ಹಾಡು ಹಾಡ್ಯಾನ ಮೊನ್ನೆ, ಬಾಂಕ್ ಬಾಂಕ್ ಅಂತೇಳಿ
ಬಲೋ ಭಾರತ್ ಮಾತಾ ಕಿ ಜೈ. ಲಕ್ಷ್ಮಿ ಅವರಿಗೆ ಕೈ ಬಿಡನ್ನ ಏರ್ಫೋನ್. ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ, ಲಕ್ಷ್ಮಿ ಅವರಿಗೆ.
ಏನ್ ಮಾಡಾತಿ ನೀನು?
ಎಬ್ಬಸಾತಾನ ಎಬ್ಬಸಾತಾನ.
ನಿಂಗೆ ಗೊತ್ತಿಲ್ಲ? ಎಲ್ತಾ ಇಲ್ಲಿ.
ಹಿಂಗ್ ಹಿಚ್ಕಿದ್ರೆ ಹೇಳ್ತಾವ, ಹಿಂಗ್ ಹಿಚ್ಕಿದ್ರೆ ಹೇಳ್ತಾವ.
ಏ ಇದು ಮೊಲ,
ಹಾ ಮಲ,
ಆ
ಅದು ಮೊಲ ಐತಿ.
ಹೌದು ಅದು ಮಲ ನೀ ಹಾಗಣ. ಓಕೆ, ಪ್ರೀತಿ ಒಳಗ ಹುಡುಗ್ಯಾರ ಮೋಸ ಮಾಡ್ತಾರ, ಹುಡುಗರು ಮೋಸ ಮಾಡ್ತಾರ.
ನೀವೇನೋ ಮಾಡಿರ್ತೀರಿ, ಅದಕ್ಕೆ ಹುಡುಗಿ ಕೈ ಕೊಟ್ಟು ಹೋಗಿರ್ತಾಳ ಅಷ್ಟೇ.
ಇದ್ರ ಬಗ್ಗೆ ನಮ್ ತೃಪ್ತಿ ಹೇಳ್ತಾಳ ಯಾರು ಹೆಚ್ಚು ಅನ್ನೋದ್ರ ಬಗ್ಗೆ. ಉದಾ ಏ ಬಾ ಲಘು ಬಾ, ಟೈಮ್ ಇಲ್ಲ, ಟೈಮ್ is ಮನಿ.
ಆ ಬಾ ತೃಪ್ತಿ.
ಆಕೆ ಕೈ ಕೊಡ ಅಣ್ಣ, ಎರಡು ನಿಮಿಷ ಟೈಮ್ ಕೊಡ್ರಿ ದಯವಿಟ್ಟು, ರಿಕ್ವೆಸ್ಟ್.
ಅದ ಗೀತೆ ಹಾಡ್ತೀನಿ ದಯಮಾಡಿ.
ಆ ನಮ್ಮ ವೀರನ್ ಜೊತೆ ಈ ಸದ್ ನೆಕ್ಸ್ಟ್ ಅದ ಗೀತೆ ಇರೋದು.
ಹಾ
ಅಲ್ಲ, ಸುಮ್ನ ಕುಂತಕಿನ್ ಕುಂದ್ರಕ ಬಿಡಂಗಿಲ್ಲ ನೋಡ್, ನೀ ರೊಚ್ಚಿಗೆ ಬಿಸ್ಬಿಡ್.
ಪಗಾರ ಕೊಟ್ಟಿವಿ ನಾವು, ಹಂಗ ಕರ್ಸಿಲ್ಲ ನಾವು.
ಹಾ, ಏನ್ ಹೇಳ್ಬೇಕು?
ಕೊಂತ ಪಗಾರ ತೊಂದ್ರೆ ಮತ್ತೆ ಇನ್ನ ಮುಂದ್ ವರ್ಷ ಕರ್ಸೋದಿಲ್ಲ ಅವ್ರು ನಮ್ಮನ್ನ.
ಹಾ, ನನ್ನ ಪ್ರಕಾರ ಹೆಣ್ಣು ಮಕ್ಕಳ ಹೆಚ್ಚು.
ಹೆಂಗ?
ಹೆಂಗಂದ್ರ ನಿಮ್ಮನ್ನ ಹಡ ತಾಯಿನೂ ಒಂದು ಹೆಣ್ರಿ, ಆಕಿನ ಹಡಿಲಿಲ್ಲ ಅಂದ್ರೆ ನೀವ್ ಯಾಕೆ ಇಲ್ಲಿ ನಿಂತು ಕ್ಯಾಕಿ ಹೊಡಿತಿದ್ರಿ?
ಹಾ ಸೂಪರ್, ಬರ್ಲಿ ಜೋರ ಚಪ್ಪಾಳೆ. ಏನು ಪಾಯಿಂಟ್ ರೀ, ಬೆಂಕಿ. ಹಡದ ತಾಯಿನೂ ಒಂದೇನು ಒಪ್ಕೊಂಡೋನು ತಂಗಿ, ನಿನ್ನ ಮಾತಿನೊಳಗ ನೂರಕ್ಕೂ ನೂರು ಅರ್ಥದ. ನಮ್ಮ ಅಪ್ಪನ ಇಲ್ಲಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಆತ
ಅದಕ್ಕೆ ತಂದಿ ಹಚ್ಚು, ಬರ್ಲಿ ಚಪ್ಪಾಳೆ.
ಆತ ಆತಾತ ತಂದಿಲ್ಲದ್ಲೆ ನೀ ಬರ್ತಿರ್ಕಿಲ್ಲ, ಒಪ್ಕೊಳ್ಳೋನು.
ಹಾ ಓಕೆ.
ಅಷ್ಟೇ ಹೆಣ್ಣನ್ನ ನೀ ಕೀಳಾಗಿ ನೋಡಕ್ ಹೋಗ್ಬೇಡ.
ಅವಿ ನಾ ಕೇಳಂತ ಹೇಳತ್ತಿಲ್ಲ, ಯಾರು ಹೆಚ್ಚಂತ ವಾದ ಮಾಡತ್ತಿನ.
ಈ ಆ ಈ ಪರಿಸರ, ಈ ಪ್ರಕೃತಿ ಐತಲ್ಲ, ಇದು ಒಂದು ಹೆಣ್ಣು.
ಪ್ರಕೃತಿ ಅನ್ಬೇಡ.
ಯಾಕ ನಿನ್ ಹಳೆ ಲವರ್ ಹೆಸರೇನು?
ಐ ಪ್ರಕೃತಿನೂ ಒಂದು ಹೆಣ್ಣು, ಭೂಮಿ ತಾಯಿನೂ ಒಂದು ಹೆಣ್ಣು.
ಈ ಭೂಮಿ ತಾಯಿನೂ ಒಂದು ಹೆಣ್ಣು. ಅಕ್ಕಿ ನಿಮ್ಮ ಭಾರ ಹೊತ್ಕೊಂಡಾಳ, ಅದಕ್ಕ ನಿಂತಿರಿ, ಇಲ್ಲ ಅಂದ್ರೆ ಶಟದ್ ಹೋಗ್ತಿದ್ರಿ.
ಓಕೆ ಯವ್ವ, ನಿನ್ನ ಭೂಮಿ ತಾಯಿನೂ ಒಂದು ಹೆಣ್ಣು, ಈ ಪ್ರಕೃತಿನೂ ಒಂದು ಹೆಣ್ಣು. ಈ ನಿನ್ನ ಭೂಮಿ ತಾಯಿ ಹಚ್ಚ ಹಸಿರಾಗಿ ಪ್ರಕೃತಿ ಸೌಂದರ್ಯ ಹೆಚ್ಚಾಗ್ಬೇಕಂದ್ರ ಮಳೆಯಪ್ಪಣ್ಣು ನಮ್ಮ ಅಪ್ಪ ಭೂಮಿಗೆ ದರಿಗಿಳದ ಬರ್ಬೇಕವ. ಅಂದಾಗ ನಿಮ್ಮ ಅವು ನಾಟ್ ನಡೀತಿದ್ದಿ.
ನೀ ಬಾಳ್ ಹಾರಾಡಕ್ ಹೋಗ್ಬೇಡ.
ಆ
ಇಡೀ ಜಗತ್ತನ್ನ ಆಳ್ತಾ ಇರುವಂತ ಶಿವನ ತಲೆ ಮೇಲೆ ಕುಂತ ಅವನ ಜುಟ್ಟು ಹಿಡಿದು ಆಳಿಸ್ತಾ ಇರೋಳು ಯಾರು? ಒಂದು ಹೆಣ್ಣು, ಗಂಗಾ ಮಾತ ಒಂದು ಹೆಣ್ಣು.
ಯಾರು? ಗಂಗಾ ಮಾತೆ ತಲೆ ಮ್ಯಾಗ ಇನ್ನೊಬ್ರದಾರ ಯಾರು? ಚಂದಮಾಮ ಅದಾನ.
ಆತ, ಇನ್ನ ಒಂದ್ ಪಾಯಿಂಟ್ ಹೇಳ್ತಾನೆ ಕೇಳ.
ಹಾ ಎಸ್,
ಈ ಕಾರ್ಯಕ್ರಮ ಮುಗಿದ ಮೇಲೆ ಮೀರಣ್ಣನ ಕಡೆ ಇಸ್ಕೋತಿಯಲ್ಲ ಪೇಮೆಂಟ್,
ಫೋನ್ ಪೇ ಮಾಡ್ತಾನವ.
ಅದ ಆ ಫೋನ್ ಪೇದಾಗ ಬರ್ತೈತಲ್ಲ, ಅದಕ್ಕೆಲ್ಲಾರು ಲಕ್ಷ್ಮಿ ಅಂತಾರ ಹೊರತು ಯಾರು ನಾರಾಯಣ ಅನ್ನಂಗಿಲ್ಲ.
ಆ ರೊಕ್ಕ ಒಪ್ಪುಗಳು. ಕಾರ್ಯಕ್ರಮ ಮುಗುದಿಂದ ಕಮಿಟಿಯರ ಐದೈನೂರು ಹೊಸ ಕಟ್ಟು ಕೊಡ್ತಾರ, ಅದ್ರ ಒಳಗೆ ಅದಕ್ಕೆ ಲಕ್ಷ್ಮಿ ಅಂತಾರ. ಒಪ್ಕೊಂಡು ನನ್ನ ಒಪ್ಕೊಳ್ಳುವಂತ ಮಾತು. ಆದ್ರ ಲಕ್ಷ್ಮಿ ಅಂತ ಅದಕ್ಕೊಂದು ಕಳೆ ಬರ್ಬೇಕಂದ್ರ, ಲಕ್ಷ್ಮಿ ಅನ್ನೋದಕ್ಕೊಂದು ಬೆಲೆ ಬರ್ಬೇಕಂದ್ರ ಆ ನೋಟಿನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕ.
ಸಾಕುಂದ್ರಿ, ಬಾಳ್ ಹಾರಾಡ್ಬೇಡ್ರಿ. ಹೆಣ್ಣಂತಂದ್ರ ಸಿಂಹ, ಸಿಂಹ ಇದ್ದಂಗ.
ಅವಿ ಯಾವತ್ತು ನೋಡ್ರಿ ನೀವು ಸಣ್ಣ ಮಕ್ಕಳಿಗೆ ಹೇಳ್ತಾರ, ಕಾಡಿನ ರಾಜ್ಯ ಯಾವುದು?
ಆ ಕಾಡಿನ ರಾಜ ಹೆದ್ರೋದ್ ಯಾರಿಗೆ? ಸಿಂಹಿಣಿಗೆ.
ಯಾರಿಗೆ ಹೇಳಿದಾರ? ಅವು ಮೊದಲಿತ್ತದ, ಈಗ ಭಾಳ ಅನುಕೂಲ ಆಗೈತಿ ನಮಗೆ. ಅವ್ವ ಆಧಾರ ಕಾರ್ಡ್ ಫ್ರೀ ಆಗಿದ ಜಗಳ ಆಗುತ್ತಲೆ. ನಾನು ಹೆಂಡತಿ ಬ್ಯಾಗ್ ಹಿಡುತ್ತಾಳ, ಆ ಕಿತ್ತ ಬಸ್ ಹತ್ತಿಲ್ಲ ಅಂದ್ರೆ ಮಾಜಿಲ್ಲವರಿಗೆ ಬಸ್, ಅದಕ್ಕೆ ಆಧಾರ್ ಕಾರ್ಡ್ ಫ್ರೀದ ಆ ಕಿತ್ತಾಗ ಬರ್ತಾಳ ನೋಡ್ರಿ. ಕಾಕಾಗಳು ಪ್ಲಾ ಕಾಕ ಬರಬ್ಬರಿ ಐತಿಲ್ಲ?
ಅಣ್ಣ, ಓಯ್ ಅಣ್ಣ, ಇವತ್ತು ಸರ್ಕಾರನ ನಮ್ಮ ಕೈಯಾಗೈತಿ. ಮಾಜಿ ಅಲ್ಲ, ಇವತ್ತಿನ ಪ್ರೆಸೆಂಟ್ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅಜ್ಜನವರು ಕೂಡ ನಮಗಂತ ಏನನ್ನ ಫ್ರೀ ಮಾಡ್ಯಾರ್ರಿ? ಬಸ್ ಫ್ರೀ ಮಾಡ್ಯಾರು, ಮೂರ್ ಸಾವಿರ ಎರಡ್ ಸಾವಿರ ಕೊಟ್ಟಾರು. ಮತ್ತೇನ್ ಕೊಟ್ಟಾರ? ಹಾ, ಗರ್ಭಿಣಿ ಗರ್ಭಿಣಿ ಹೆಣ್ಣು ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಾರು.
ಓಕೆ, thank you.
ನಿಮಗೇನ್ ಕೊಟ್ಟಾರು?
ನನಗೆ ಇನ್ನೊಂದು ತಿಳಿಲಿಲ್ರಿ ಅಣ್ಣ,
ನಿಮಗೇನ್ ಕೊಟ್ಟಾರು?
ಅಂಗನವಾಡಿಯಾಗ ಉಂಡಿ ಕೊಡ್ತಾರ, ತತ್ತಿ ಕೊಡ್ತಾರ, ರವಾ ಕೊಡ್ತಾರ, ಸಕ್ಕರೆ ಕೊಡ್ತಾರ, ಬ್ಯಾಳಿ ಕೊಡ್ತಾರ, ಬೆಲ್ಲ ಕೊಡ್ತಾರ. ಹಾ, ಆರು ತಿಂಗಳಿಗೊಮ್ಮೆ ಆರು ಸಾವಿರ ರೂಪಾಯಿ ಪಗಾರ ಕೊಡ್ತಾರ. ಯಾರಿಗೆ? ಗರ್ಭಿಣಿಯರಿಗೆ. ನಾವೇನು ಪಾಪ ಮಾಡಿವ ಕಾಕ?
ಇನ್ನೊಂದ್ ಹೇಳ್ತೇನೆ ಕೇಳಿಲ್ಲೇ,
ಆ ಹಾ ಬೆಂಕಿ ಓ ಬಬಲ, ಅದು ಬೆಂಕಿನಿ.
Wow super. ಮತ್ತೆ ಇತ್ತಾಗ ಹೋಗದ್ರಿಪ್ಪ.
ಇಲ್ಲಿ ಬಾ ಇಲ್ಲಿ, ಇನ್ನೊಂದ್ ಪಾಯಿಂಟ್ ಹೇಳ್ತೇನೆ ಕೇಳು. ವಯಸ್ಸಾದ್ಮೇಲ ಅಜ್ಜಿ ಗಂಡ ಏನಾರ ತಿರ್ಕೊಂಡಿದ್ದ ಅಜ್ಜ ಅಂದ್ರ
ಹಾ ಹಿಂಗ ನಮ್ಮ ಕಾಕನಗತೆ ವಯಸ್ಸಾದ ಮ್ಯಾಗ ತಲಿ ಹಿಂಗ ಪಾಂಕಾದ್ರ
ಕಾಕ ನೀವಲ್ರಿ ಮತ್ತ?
ನೋಡೇ ನಮ್ಮ ಕಾಕನ್ ನೋಡೇ, ಇಬ್ರು ಕೂಡಿ ಹೋಗಿ ನಮ್ಮ ಕಾಕನ್ ಇಲ್ಲಿ ಮುತ್ತು ಕೊಟ್ಟು ಬರ್ರಿ.
ನಾ ಹಂಗ ಕ್ಯಾಶುವಲ್ ಆಗಿ ಹೇಳಾಕತ್ತೇನಿ. ಇರ್ಲಿ, ನಾ ಪಾಯಿಂಟಿಗೆ ಬರ್ತೀನಿ ಕೇಳು. ಮತ್ತ ಕಾಕನ್ ರೊಚ್ಚಿಗೆ ಬಸ್ಬಿಡ, ಆಂಟಿ ನಮ್ಮನ್ನ ಬಂದು ಹೊಡಿತಾಳು.
ಹಾ
ಹಾ, ನಾ ಏನೋ ಹೇಳತ್ತಿದ್ದೆ. ವಯಸ್ಸಾದ್ಮೇಲ ಅಜ್ಜಿ ಗಂಡ ಏನಾರ ತಿರ್ಕೊಂಡ್ರ ಅಜ್ಜ ಅಂದ್ರ ಗಂಡ ಇಲ್ದೇ ಇರುವಂತಹ ಹೆಣ್ಣಿಗೆ ರೊಕ್ಕ ಕೊಡ್ತಾರು. ನಿಮ್ಮ ಹೆಂಡತಿ ಇಲ್ದವ್ರಿಗೆ ಏನಾರ ಕೊಡ್ತಾರೇನು ಸರ್ಕಾರ?
ಅಲ್ಲೇ ತಿಳ್ಕೊಬ, ಅಲ್ಲೇ ತಿಳ್ಕೊನಿ. ನಾವಿಲ್ಲಂದ್ರೆ ನಿನಗೆ ಪಗಾರ ಕೊಡ್ತಾರಂದ್ರೆ ನಮ್ಮ ಕಿಮ್ಮತ್ತು ಎಟ್ಟೈತೋ ಕಾಕ. ಅವೇ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿ ಒಳಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಇಲ್ಲ ಇಲ್ಲ.
ಇಬ್ರು ಗುದ್ದಾಡ್ಕೊಂತ ಕುಂದ್ರಿ ಮಕ ನೋಡ ತೋತದ ಆಸೆ ಆಗ್ಯಾವ ಯಾಡು.
ಹಾ, ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ ರೊಕ್ಕ ರೂಪ.